ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my new vlog. ನಾವಿವತ್ತು ಬೆಳಗ್ಗೆ ಬೆಳಗ್ಗೆನೆ ಮನೇಲೇ ರೆಡಿಯಾಗಿ ತಿಂಡಿ ಎಲ್ಲ ತಿನ್ಕೊಂಡು ಇನ್ನೊಂದಷ್ಟು ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮೈಸೂರು ಸಿಟಿ ಕಡೆ ಬಂದಿದ್ದೀವಿ. ನಿಮಗೆ ನನ್ನ ಲಾಸ್ಟ್ ವ್ಲಾಗ್ ನೋಡಿದರೆ ಗೊತ್ತಾಗಿರುತ್ತೆ, ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಐಟಮ್ಸ್ ತೊಗೊಂಡಿದ್ದೆ. ಸೊ ಇನ್ನೂ ಸ್ವಲ್ಪ ತೊಗೊಳೋದಿತ್ತು ಅಂತ ಹೇಳ್ಬಿಟ್ಟು ಇವತ್ತು ಈ ಕಡೆ ಬಂದಿದ್ದೀವಿ. ಇವತ್ತು ನೋಡಬೇಕು ಎಷ್ಟೆಷ್ಟು ಐಟಮ್ಸ್ ಸಿಗುತ್ತೋ ಇಲ್ವೋ ಅಂತ. ಮೈಸೂರು ತುಂಬ ಕೂಲಾಗಿ ಕಾಣ್ತಿದೆ ಇವತ್ತು.
ಹಾಯ್ ಮಾಡಿ.
ನಾವು ಆ್ಯಕ್ಚುಲಿ ಡೆಕತ್ಲಾನ್ ಹತ್ರ ನಮ್ಮ ಗಾಡಿನ ಪಾರ್ಕ್ ಮಾಡಿ ಇಲ್ಲಿ ಎಂಟ್ರಿ ತಗೊಂಡು ಇದರಿಂದನೇ ಎಕ್ಸಿಟ್ ಆಗಿ ಇದರಿಂದ ನಮಗೆ ಮನ್ನಾರ್ಸ್ ಇರೋದು. ಸೊ ನಾವು ಸ್ಯಾರಿ ತೊಗೊಳಕ್ಕೆ ಅಲ್ಲಿಗೆ ಹೋಗ್ಬೇಕಿತ್ತು. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಮಕ್ಳಿಗೆ ಇಷ್ಟ ಆಗೋ ಥರದೇ ಐಟಮ್ಸ್ ಎಲ್ಲ ಇತ್ತ, ಅವ್ರಿಗೆ ಫುಲ್ ಖುಷಿ. ನಾವೇನೋ ಇಲ್ಲಿರೋ ಐಟಮ್ಸ್ನೇ ಏನೋ ತಗೊಳಕ್ ಬಂದ್ಬಿಟ್ಟಿದೀವಿ ಅಂದ್ಬಿಟ್ಟು ಓಡಾಡ್ತಿದ್ರು ಹಂಗೆ. ಬಟ್ ಅಲ್ಲೇನು ನಾವು ತಗೊಳ್ಳಿಲ್ಲ. ನಾನು ಕಳೆದ ಒಂದು ಏಳರಿಂದ ಎಂಟು ವರ್ಷದಿಂದ ಇಲ್ಲಿಗೇನೆ ಬರೋದು, ಮನ್ನಾರ್ಸ್ಗೆನೆ. ಯಾವುದೇ ಸಿಂಪಲ್ ಸೀರೆ ಆದರೂ ಸರಿ, ಗ್ರ್ಯಾಂಡ್ ಸ್ಯಾರಿ ಆದರೂ ಸರಿ, ಯಾವುದೇ ಹಬ್ಬಗಳು ಬಂದರೂ ಅಷ್ಟೇ ನಾವು ನಾನು ಮತ್ತು ನಮ್ಮ ಫ್ಯಾಮಿಲಿ ಆಲ್ಮೋಸ್ಟ್ ಎಲ್ಲರೂ ನಾವು ಇಲ್ಲಿ ಮನ್ನಾರ್ಸ್ಗೆ ಬರೋದು. ಇಲ್ಲಿ ಎಲ್ಲ ಒಂದೇ ಕಡೆ ತೊಗೊಬಿಡೋಕೆ ಈಸಿ ಆಗುತ್ತೆ ಅಂತ. ಅಂದರೆ ಕಡಿಮೆ ರೇಟಿಂದು ಚೆನ್ನಾಗಿರೋದು ಸಿಗುತ್ತೆ, ಜಾಸ್ತಿ ರೇಟಿಂದು ಚೆನ್ನಾಗಿರೋದು ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬರೋದು ಜಾಸ್ತಿ. ನಮ್ಮ ಸಿರಿ ಫಸ್ಟ್ ಬರ್ತಡೇಲೂ ಸಹ ನಾವೆಲ್ಲನೂ ಇಲ್ಲೇ ತೊಗೊಂಡಿದ್ದು. ಸದ್ಯ ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಇಲ್ಲಿ ಜಾಸ್ತಿ ಜನ ಇರಲಿಲ್ಲ. ಆ್ಯಂಡ್ ನನಗೆ ನಾನು ಫಸ್ಟು ಸ್ಯಾರಿನ ನಾನು ಹತ್ತೇ ನಿಮಿಷದಲ್ಲಿ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟೆ ಕೆಳಗಡೆ. ಇನ್ನು ನೆಕ್ಸ್ಟು ಇನ್ನೊಂದು ನೋಡೋಣ, ಮೇಲ್ಗಡೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ಇನ್ನೊಂದು ಸೆಲೆಕ್ಟ್ ಮಾಡೋಕ್ಕಾಗಲಿಲ್ಲ ನನಗೆ. ಸರಿ, ಇನ್ನೊಂದನ್ನ ಬೇರೆ ಕಡೆ ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ಟಾಪ್ಗಳನ್ನ ನೋಡೋಣ ಅಂತ ಬಂದ್ವಿ. ನಾನು ಇಲ್ಲಿ ಆಲ್ಮೋಸ್ಟ್ ಈ ಟಾಪ್ ಸೆಕ್ಷನ್ ಕಡೆ ಮಾತ್ರ ಬಂದಿರಲಿಲ್ಲ. ಚೆನ್ನಾಗಿದ್ದಾವೆ ಇಲ್ಲಿ. ನಾನು ಇದೇ ಫಸ್ಟ್ ಟೈಮ್ ತೊಗೊಂಡಿದ್ದು, ಇಷ್ಟ ಆಗಿತ್ತು ನನಗೂ. ಇದೆಲ್ಲ ಮುಗಿಸ್ಕೊಂಡು ನಾನು ಇನ್ನೊಂದು ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಾಲಾಜಿ, ಆರಾಧನಾ ಮತ್ತು ಹಿಂಗೆ ಇನ್ನೂ ಒಂದು ಎರಡು ಕಡೆ ಸುತ್ತಿ ಸುತ್ತಿ ಸಾಕಾಗಿ ಅಲ್ಲೆಲ್ಲೂ ಸಿಗಲಿಲ್ಲ. ಕೊನೆಗೆ ಫೈನಲಿ ಅನುರಾಧದಲ್ಲಿ ಸಿಕ್ತು ಅಂದ್ಬಿಟ್ಟು ಅಲ್ಲಿ ತೊಗೊಂಡೆ. ಅಷ್ಟೊತ್ತಿಗೆ ಫುಲ್ ಸ್ಟ್ರೈನ್ ಆಗಿಬಿಟ್ಟಿತ್ತು ನನಗಂತೂ. ಸೊ ಹಾಗಾಗಿ ನಾವು ಎಲ್ಲೆಲ್ಲಿ ಹೋಗಿದ್ವಿ ಹೋದ ಕಡೆ ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲೇ ಇಲ್ಲ. ಅಷ್ಟೊತ್ತಿಗೆ ಟೈಮ್ ಮೂರು ಗಂಟೆ ಆಯಿತು. ಜೊತೆಗೆ ಸಿಕ್ಕಾಬಟ್ಟೆ ಮಳೆ ಸ್ಟಾರ್ಟ್ ಆಯಿತು. ಸೊ ನಾವು ಮನೆಗೆ ಹೋಗಿ ಅಡುಗೆ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ನಾಲ್ಕು ರೈಸ್ ಪಾರ್ಸಲ್ ತೊಗೊಂಡು ಮನೆಗೆ ಹೋದ್ವಿ. ಇವಾಗ ಸಿಟಿ ಮಾರ್ಕೆಟಲ್ಲಿ ಎಲ್ಲನೂ ತೊಗೊಂಡು ಬಂದಿದ್ದೀವಿ. ಇಲ್ಲೂ ಕೆಲವೊಂದಷ್ಟು ಐಟಮ್ಸ್ ಸಿಕ್ತು, ಕೆಲವೊಂದಷ್ಟು ಸಿಕ್ಕಿಲ್ಲ. ಎರಡು ಸ್ಯಾರಿ ತಗೊಳ್ಳೋಷ್ಟೊತ್ತಿಗೆ ನನಗೆ ಫುಲ್ಲು ಲೇಟ್ ಆಗಿಬಿಡ್ತು. ಒಂದು ಅರ್ಧ ದಿನ ಎಲ್ಲ ಅದರಲ್ಲೇ ಕಳೆದೋಯ್ತು. ಸೊ ಹಾಗಾಗಿ ನನಗೆ ಇವತ್ತೇನು ಜಾಸ್ತಿ ತೊಗೊಳಕ್ಕೆ ಟೈಮು ಸಿಗಲಿಲ್ಲ, ಮತ್ತು ಫುಲ್ ಸುಸ್ತೋಯ್ತು. ಜೊತೆಗೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಡ್ತು, ಅದೊಂದು ಪ್ರಾಬ್ಲಮ್ ಆಯಿತು. ಅದಕ್ಕೆ ಇವತ್ತು ಎಷ್ಟು ತೊಗೊಂಡಿದ್ದೀನಿ ಅಷ್ಟೇ ತೋರಿಸ್ತೀನಿ. ಸ್ಟಾರ್ಟಿಂಗು ನಾವು ಮನ್ನಾರ್ಸ್ಗೆ ಹೋದ್ವಿ. ಒಂದು ಸ್ಯಾರಿನ ನಾನು ಜಸ್ಟ್ ಒಂದು ಹತ್ತು ನಿಮಿಷದಲ್ಲಿ ಬೇಗ ಸೆಲೆಕ್ಟ್ ಮಾಡಿಬಿಟ್ಟೆ.
ಬಟ್ ಇನ್ನೊಂದು ತಗೊಳ್ಳೋಷ್ಟೊತ್ತಿಗೆ ಫುಲ್ ಅರ್ಧ ದಿನ ಎಲ್ಲ ಅದರಲ್ಲೇ ವೇಸ್ಟ್ ಆಗಿಬಿಡ್ತು. ಓ ಸಾರಿ, ಸ್ಯಾರಿಗಳು ಇಲ್ಲಿ ಇಲ್ಲ, ನಾನು ತೋರ್ಸೋಣ ಅಂದರೆ ಊರಿಗೆ ಬಂದೆ ನಾನು, ಬಂದು ಬ್ಲೌಸ್ ಸ್ಟಿಚ್ಗೆ ಅಂತ ಕೊಟ್ಬಿಟ್ಟಿದ್ದೀನಿ. ಇವಾಗ ತೋರ್ಸೋಕ್ಕೂ ಸ್ಯಾರಿಗಳಿಲ್ಲ, ನಾನು ಮರ್ತೇ ಬಿಟ್ಟಿದ್ದೀನಿ. ಅದನ್ನು ಮರ್ತ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ವೇರ್ ಮಾಡಿದಾಗ ವ್ಲಾಗ್ ಮಾಡ್ತೀನಲ್ಲ, ಆವಾಗಲೇ ತೋರಿಸ್ತೀನಿ ಬಿಡಿ. ಸದ್ಯಕ್ಕೆ ಇವಾಗ ನನಗೆ ಅಂತ ಹೇಳ್ಬಿಟ್ಟು ಇದೊಂದು ಟಾಪ್ ತಗೊಂಡೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಬರೀ ಈ ಥರದೇ ಬೆಸ್ಟು, ಸೈಡ್ ಓಪನ್ಗಿನ್ನ ಅಂಬ್ರಲಾ ಟೈಪ್ ಇರುತ್ತಲ್ಲ, ಇದೇ ಬೆಟರ್ ಅಂತ ಹೇಳ್ಬೋದು. ನನಗಂತೂ ಇವೇ ಫುಲ್ ಕಂಫರ್ಟಬಲು. ಇದಾದಮೇಲೆ ಇದೊಂದು ಟಾಪು. ಇದೆರಡು ನಾನು ಆ್ಯಕ್ಚುಲಿ ಮನ್ನಾರ್ಸಲ್ಲೇ ತೊಗೊಂಡಿದ್ದು. ಇಷ್ಟು ಸರಿ ಎಲ್ಲ ನಾನು ಕೆ ಆರ್ ನಗರದಲ್ಲೇ ತೊಗೊತಾ ಇದ್ದೆ. ಬಟ್ ನನ್ನ ಫ್ರೆಂಡ್ ಹೇಳಿದ್ಲು ಅಂತ ಈ ಸರಿ ಅಲ್ಲೇ ನೋಡೋಣ ಅಂತ ನೋಡಿದೆ. ಇದೆರಡು ತುಂಬ ಇಷ್ಟ ಆಯಿತು, ತಗೊಂಡೆ. ಫುಲ್ ಲೆಂತ್ ಇರೋದೇ ಬೇಕು ನನಗೆ ಹೇಳ್ಬೇಕಂದ್ರೆ. ಲೆಂತ್ ಇಲ್ಲದೆ ಇರೋದು ಎಲ್ಲ ಕಡೆನೂ ಸಿಗುತ್ತೆ ಆಲ್ಮೋಸ್ಟು, ಬಟ್ ನನ್ನ ಇಟ್ಗೆ ಸ್ವಲ್ಪ ಲೆಂತ್ ಆಗಿರೋದೇ ಬೇಕು. ಸೊ ಹಾಗಾಗಿ ಲೆಂತ್ ಇರೋದು ಸಿಕ್ತು ಅಂತ ಹೇಳ್ಬಿಟ್ಟು ಇದೆರಡು ತಗೊಂಡೆ. ಮತ್ತೆ ನಮ್ಮ ಸಿರಿಗೆ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ಇದು ಚಡ್ಡಿಗಳು ತಗೊಂಡೆ ಒಂದು ಐದಾರು. ಮತ್ತೆ ಅವಳು ಅಲ್ಲಿ ಮಳೆ ಬರ್ತಿತ್ತು ಅಂತ ಹೇಳ್ಬಿಟ್ಟು ಇದೊಂದು ತಗೊಂಡ್ಲು ಕಿವಿಗೆ ಹಾಕೊಳಕ್ಕೆ ಅಂತ ಹೇಳ್ಬಿಟ್ಟು. ಮತ್ತೆ ಇದೊಂದು ಪಿಂಕ್ ಕಲರ್ ಛತ್ರಿ. ನಮ್ಗಿದೇನು ತಗೊಳಕ್ ಹೋಗ್ತಿರ್ಲಿಲ್ಲ, ಸಡನ್ ಆಗಿ ಮಳೆ ಬಂತಲ್ಲ ಆವಾಗ ಇವು ಬೇಕೇ ಬೇಕಾಯ್ತು. ಸೊ ಹಾಗಾಗಿ ಇದೊಂದು ಛತ್ರಿ ತಗೊಂಡೆ. ಇನ್ನು ನೆಕ್ಸ್ಟು ನಮ್ಮ ಸಿರಿಗೆ ಈ ಡ್ರೆಸ್ಸು ಕ್ಯೂಟಾಗೈತೆ. ಈ ರೀತಿದು ಅವಳಿಗೆ ಒಂದು ತಗೊಂಡಿರ್ಲಿಲ್ಲ, ಅಂದರೆ ಮಿಡ್ಡಿ, ಲಾಂಗ್ ಮಿಡ್ಡಿ ಮತ್ತು ಟಾಪು ತಗೊಂಡಿರ್ಲಿಲ್ಲ. ಅದಕ್ಕೆ ಈ ಸರಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇದೇ ಥರದ್ದು ತಗೊಂಡ್ವಿ. ಚೆನ್ನಾಗೈತೆ. ಇಲ್ಲಿ ತಗೊಂಡಿದ್ದಷ್ಟೇ. ಹೇಳಿದ್ನಲ್ಲ, ಸ್ಯಾರೀಸು ಮರ್ತ್ಕೊಂಡು ನಾನು ಲಾಗ್ ಮಾಡೋಕ್ಕಿಂತ ಮುಂಚೆನೇ ಸ್ಟಿಚಿಗೆ ಕೊಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಅದನ್ನು ತೋರ್ಸೋಕ್ಕಾಗ್ತಿಲ್ಲ. ಮತ್ತು ನಂಗೆ ಇಲ್ಲೂ ಸಹ ಇವತ್ತು ಸ್ಲಿಪ್ಪರ್ ತೊಗೊಳಕ್ಕಾಗಿಲ್ಲ, ನನಗೆ ವಾಚ್ ತೊಗೊಳಕ್ಕಾಗಿಲ್ಲ, ಜರ್ಕಿನ್ಗಳು ತೊಗೊಳಕ್ಕಾಗಿಲ್ಲ. ಹಿಂಗೆ ಇಷ್ಟು ಸುಮ ಇನ್ನೂ ಸುಮಾರು ಐಟಮ್ಸ್ ನಂಗೆ ತೊಗೊಳಕ್ಕಾಗಲೇ ಇಲ್ಲ. ಅರ್ಧ ದಿನ ಎಲ್ಲ ಕಂಪ್ಲೀಟಾಗಿ ಹೋಗ್ಬಿಡ್ತು. ನಾವು ಮನೆ ಬೇ ಮನೆಯಿಂದ ಹೊರಟಿದ್ದು ಬೇರೆ ಲೇಟ್ ಆಯಿತು, ಬಂದಿದ್ದು ಲೇಟ್ ಆಯಿತು. ಸೊ ಸ್ಯಾರಿ ತಗೊಳ್ಳೋದ್ರಲ್ಲಿ ನನಗೆ ಅರ್ಧ ದಿನ ಎಲ್ಲ ಮುಗ್ದೋಯ್ತು. ಸೊ ಹಾಗಾಗಿ ಇವತ್ತು ಜಾಸ್ತಿ ತಗೊಳಕ್ಕಾಗಲೇ ಇಲ್ಲ. ನೋಡೋಣ ನಾಳೆ ಹಾಂ ಮೈಸೂರಿಂದ ಹೋಗ್ಬಿಡ್ತೀವಿ. ಕೆ ಆರ್ ನಗರದಲ್ಲೇ ನೋಡ್ಬೇಕು ಇನ್ನು ಮಿಕ್ಕಿದ ಪಕ್ಕಿದ್ದೆಲ್ಲ. ಮತ್ತು ಜ್ಯುವೆಲರೀಸ್ ಎಲ್ಲ ತೊಗೋಬೇಕು ನಾನು. ಸೊ ಇನ್ನು ಹೇಳ್ತಾ ಹೋದರೆ ಇನ್ನು ಬೇಜಾನ್ ಐಟಮ್ಸ್ ತೊಗೊಳೋದೈತೆ. ನಾನು ಏನೂ ಮಾಡೋಕ್ಕಾಗಲ್ಲ. ನಾಳೆ ಹೋಗ್ಬಿಟ್ಟು ಮತ್ತೆ ಅಲ್ಲೇ ಸುತ್ತಾಡ್ಕೊಂಡು ತಗೋಬೇಕಾಗತ್ತೆ ಅಷ್ಟೆ. ಮತ್ತೆ ಅಲ್ಲೂ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲೇ ನೋಡ್ಕೋಬೇಕಷ್ಟೆ.
ಎಸ್, ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ತುಂಬ ಲೆಂತಿ ಆಗಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಲ್ಲ, ನಿಮಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ರೀತಿ ಸಪೋರ್ಟ್ ಮಾಡಿ. Thank you.